ನಮಸ್ಕಾರ ಸ್ನೇಹಿತರೆ, cooking and gardening with Vidya ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿಬಿಡಿ. ಇದರಿಂದ ಮುಂದೆ ಒಳ್ಳೊಳ್ಳೆ ವಿಡಿಯೋಗಳನ್ನು ಮಾಡೋದಕ್ಕೆ ಉತ್ಸಾಹ ಬರುತ್ತೆ. ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಒಂದು ಮಾವಿನಕಾಯಿ ತೊಗೊಂಡೆ chutney ಮಾಡೋಣ ಅಂತ. ಆದರೆ ಅದು ಮಾವಿನಕಾಯೂ ಆಗಿರಲಿಲ್ಲ, ಹಣ್ಣು ಆಗಿರಲಿಲ್ಲ. ಇದೆರಡರ ಮಧ್ಯ ಸ್ಟೇಜ್ನಲ್ಲಿತ್ತು. ಅರಹಂಪು ಅಂತ ಹೇಳ್ತೀವಲ್ಲ, ಹಾಗಿತ್ತು. ಅದನ್ನು ಹೇಗೆ chutney ಮಾಡಿಕೊಂಡೆ ನಾನು ಅಂತ ತೋರಿಸ್ಕೊಡ್ತೀನಿ ಈಗ. ತುಂಬ ಚೆನ್ನಾಗಿ ಬಂದಿತ್ತು. ಅದ್ರ ಮಾವಿನಕಾಯಿನ ಸಿಪ್ಪೆ ತೆಕ್ಕೊಂಡು ಈ ಥರ ಮೀಡಿಯಮ್ ಪೀಸ್ಗಳಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬೌಲ್ ಆಗುವಷ್ಟು ಆಯಿತು. ಒಂದು ಹಸಿಮೆಣಸು ತೊಗೊಂಡಿದ್ದೀನಿ, ಒಂದು ಒಣ ಮೆಣಸು ಮತ್ತು ಎರಡು ಗಾಂಧಾರಿ ಮೆಣಸು, ಸಣ್ಣ ಮೆಣಸು ಅಂತ ಹೇಳ್ತೀವಿ, ಅದು ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಮತ್ತು ಜೀರಿಗೆ, ಆಮೇಲೆ ಒಂದು ಸ್ವಲ್ಪ ಒಂದು ಚಮಚ ಆಗುವಷ್ಟು ಸಾಸಿವೆ ಕಾಳನ್ನು ತೊಗೊಂಡಿದ್ದೀನಿ. ಇವನ್ನೆಲ್ಲ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು ನಾವು. ಆಮೇಲೆ ಒಗ್ಗರಣೆಗೆ ಬೆಳ್ಳುಳ್ಳಿ, ಸಾಸಿವೆ ಕಾಳು, ಸ್ವಲ್ಪ ಎಳ್ಳು ಮತ್ತು ಕರಿಬೇವನ್ನು ತೊಗೊಂಡಿದ್ದೀನಿ, ಎಣ್ಣೆ ತೊಗೊಂಡಿದ್ದೀನಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ತೊಗೊಂಡಿದ್ದೀನಿ. ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಹಸಿ ಕೊಬ್ಬರಿನ ತೊಗೊಂಡಿದ್ದೀನಿ. ನೀವು ಒಣ ಕೊಬ್ಬರಿನಾದರೂ ತೊಗೊಳ್ಬೋದು. ತುಂಬ ಕಾಯಿ ತುರಿ ಏನು ಬೇಕಾಗಲ್ಲ ಇದಕ್ಕೆ, ಯಾಕಂದರೆ ತುಂಬ ಹುಳಿ ಇರಲ್ವಲ್ಲ ಮಾವಿನಕಾಯಿ, ಸ್ವಲ್ಪ ಹಣ್ಣಾಗಿರುತ್ತೆ ಇದು. ಈಗ ನಾವು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಒಂದು ಪಾತ್ರನ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ತುಂಬ ಚಿಕ್ಕ ಉರಿನಲ್ಲಿ ನಾವು ತೊಗೊಂಡಿದ್ದೀವಲ್ವ ಕೊತ್ತಂಬರಿ, ಸಾಸಿವೆ ಕಾಳು ಮತ್ತು ಜೀರಿಗೆ, ಇವುಗಳನ್ನೆಲ್ಲ ಒಟ್ಟಾಗಿ ಸೇರಿಸ್ಬಿಟ್ಟು ಸಾಸಿವೆ ಚಟಪಟ ಅನ್ನೋರಿಗೆ ಸಣ್ಣ ಉರಿನಲ್ಲೇ ಹುರ್ಕೊಳ್ಬೇಕು. ನೋಡಿ, ಈ ಥರ ಹುರ್ಕೊಂಡಿದ್ದೀನಿ ನಾನು. ತುಂಬ ಚೆನ್ನಾಗಿ ಬರುತ್ತೆ. ಅವಾಗ ಚಿಕ್ಕ ಉರಿನಲ್ಲೇ ಹುರ್ಕೊಳ್ಬೇಕು. ಈ ಥರ ಸ್ವಲ್ಪ ಕೆಂಪಾದರೆ ಸಾಕಾಗತ್ತೆ. ಇದನ್ನು ಈ ಥರ ಹುರ್ಕೊಂಡು ನಾವು ಇರ್ತೀವಲ್ವ, ಅದ್ರ ಜೊತೆ ಇದನ್ನು ಒಂದು ಸಲ ಮಿಕ್ಸರಲ್ಲಿ ಡ್ರೈ ಆಗಿ ಬೇಯಿಸ್ಕೊಂಡ್ಬಿಟ್ರೆ ಮಾವಿನಕಾಯಿ ಜೊತೆಗೆ ಹಾಕಿಬಿಟ್ಟು ಆಮೇಲೆ ರುಬ್ಬೋದಕ್ಕೆ ಚೆನ್ನಾಗಾಗತ್ತೆ. ನೋಡಿ, ನಾನು ಈ ಥರ ರುಬ್ಕೊಂಡಿದ್ದೀನಿ ಇದನ್ನು. ಇದಕ್ಕೆ ಈಗ ನಾವು ಆ ಒಣ ಮೆಣಸು ಮತ್ತು ಹಸಿ ಮೆಣಸು ಎಲ್ಲ ತೊಗೊಂಡಿದ್ವಲ್ಲ, ಅವನ್ನೆಲ್ಲ ಸೇರಿಸ್ಬಿಟ್ಟು ಮತ್ತು ಮಾವಿನಕಾಯಿ ಹೋಳನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ರುಬ್ಕೊಂಡು ಬರಬೇಕು. ಸ್ವಲ್ಪ ತರಿ ತರಿಯಾಗಾದರೂ ನಡೆಯುತ್ತೆ ಇದು. ಈ ಥರ ರುಬ್ಕೊಂಡಿದ್ದೀನಿ ನೋಡಿ. ಈಗ ನಾನು ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ ಜೊತೆಗೆ. ಈಗ ಮತ್ತೊಂದು ಸಲ ಮಿಕ್ಸಿ ಮಾಡ್ಕೊಂಡು ಬಿಡ್ತೀನಿ. ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಬಿಟ್ಟು ಎರಡು ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಕಾದ್ಮೇಲೆ ಅದಕ್ಕೆ ಈಗ ಬೆಳ್ಳುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಸಣ್ಣ ಉರಿನಲ್ಲೇ ಈ ಒಗ್ಗರಣೆನ ಮಾಡ್ಕೊಳ್ಬೇಕು ನಾವು. ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾಗೋವರೆಗೆ ಫ್ರೈ ಮಾಡ್ಕೊಳ್ಳೋಣ ಇದನ್ನು. ಆಮೇಲೆ ಇದಕ್ಕೆ ಸಾಸಿವೆ ಕಾಳು, ಕರಿಬೇವೆಲ್ಲ ತೊಗೊಂಡಿರ್ತೀವಲ್ಲ, ಸ್ವಲ್ಪ ಎಳ್ಳು ತೊಗೊಂಡಿರ್ತೀವಿ, ಅದನ್ನೆಲ್ಲ ಹಾಕಿಬಿಟ್ಟು ಸಾಸಿವೆ ಕಾಳು ಸಿಡಿಯೋವರೆಗೆ ಫ್ರೈ ಮಾಡಿಕೊಂಡು ನಾವು ರುಬ್ಬಿಟ್ಕೊಂಡಿರ್ತೀವಲ್ವ ಚಟ್ನಿನ, ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ಪಾತ್ರೆಗೇ ನಾನು ಈ ಚಟ್ನಿನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಬೇರೆ ಪಾತ್ರೆ ಕೂಡ ಒಗ್ಗರಣೆನ ಮಾಡ್ಕೊಳ್ಬೋದು.
ಈ ಚಟ್ನಿ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ, ಇಷ್ಟ ಆದರೆ ಕಾಮೆಂಟ್ ಮಾಡಿ. ಈ ವಿಡಿಯೋ ಹೇಗಾಯಿತು ಅಂತ ನೀವು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೇ ನನಗೆ ಗೊತ್ತಾಗೋದು. ಏನಾದರೂ ಚೇಂಜಸ್ ಇದ್ದರೂ ಕೂಡ ನೀವು ಹೇಳ್ಬೋದು ವಿಡಿಯೋಗಳಲ್ಲಿ, ಇಲ್ಲಾಂದರೆ ನಮಗೆ ಗೊತ್ತಾಗಲ್ಲ ನಾವು ಹೇಗೆ ಮಾಡಿದ್ದೀವಿ ಅಂತ. ಈ ಚಟ್ನಿ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.